ಒಂಚೂರು ಮೊಟ್ಟೆ ಪಲ್ಯ ಹಾಕನ?
ಹ್ಮ್
ಬೇಡವಾ ನಿಂಗೆ ಕಣವ ಮೊಟ್ಟೆ ಪಲ್ಯ? ದೊಡ್ಡಪ್ಪ ನಿಂಗೆ? ದೊಡ್ಡಮ್ಮ ಮೊಟ್ಟೆ ಪಲ್ಯ
ಚುರಾಕವ
ಫೋರ್ಸ್ ಮಾಡಿ ಕೇಳಿದ್ರೆ ಬೇಡ ಅಂತೀರೇನೋ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಕೇಳ್ಬಿಟ್ಟೆ ದೊಡ್ಡಮ್ಮ. ಮೊಟ್ಟೆ ಪಲ್ಯ ಖಾಲಿ.
ಅಲ್ಲಿ ಯಾರೋ ಮೂರ್ ದಾರಿಲಿ ಮೊಟ್ಟೆ ಹೊಡೆದಾಕ್ಬಿಟ್ಟಿದ್ರು ಕಣಕ್ಕ, ತುಳಿದು ಬಿಟ್ಟೆ. ಏನೇನ್ ಮಾಡ್ಸಿರ್ತಾರೋ ಏನೋ. ಒಂಚೂರ್ ನೀರ್ ಚುಮ್ಸಕ್ಕ ತಲೆ ಮೇಲೆ.
ಹೌದಾ? ಇರಮ್ಮ ಬಂದೆ. ಸರ್ಪ
ಏನವ ಇದು?
ಗೋಮೂತ್ರ ದುಷ್ಟ ಶಕ್ತಿಗಳೆಲ್ಲ ಹಂಗೆ ಕಿತ್ಕೊಂಡು ಓಡ್ಬಿಡ್ಬೇಕು.
ಲೋ, ಗೋಮೂತ್ರ ಅಲ್ಲ ಕಣೋ ಅದು, ನಿಮ್ಮ ಅಪ್ಪನ್ ಮೂತ್ರ.
ಆ
ಆ
ಆವತ್ತು ಶುಗರ್ ಜಾಸ್ತಿ ಆಗೈತೆ ಅಂತ ಯೂರಿನ್ ಟೆಸ್ಟ್ ತಗೊಂಡೋಗಿದ್ರಲ್ಲ, ಮಿಕ್ಕಿರೋದ್ನ ಹಂಗೆ ಮಡಗ್ಬಿಟ್ಟೈತೆ.
ಅಯ್ಯೋ,
ಕೊಳ್ಳ ಎತ್ತಿಡು ಒಳಿಕೆ.
ಏನ್ ದೊಡಮ್ಮ ಇದು?
ಸ್ವೀಟು
ಸ್ವೀಟು ಅಮ್ಮ, ಸ್ವೀಟ್ ಬಾಕ್ಸು ದೊಡಮ್ಮ ಕೊಡ್ತು.
ಹ?
ನಂಗ್ ಚಂಪಕಲಿ.
ನಂಗ್ ಸೊಂಪಪುಡಿ
ಟೀ ಪಿತ್ತ ಕಣವ, ಒಂಚೂರ್ ನೀರ್ ಕೊಡವ ಕುಡಿಯಕ್ಕೆ.
ತತ್ತಿ ನಿರ್ಮಮ್ಮ.
ಕಮ್ಮಿ ತಗೊಂಡೋಗೋ, ಚಲ್ಲಲ್ವಾ?
ಈ
ಈಗ ಚೆಲ್ಲಲ್ಲ ಮಾಮ ನೀರು.
ಬೆಳಗಿಲ್ ಅದ್ದಿಲ್ಲಲ್ವ ನೀರಳಿಕೆ?
ಏ ಇಲ್ಲ ಮಾಮ.
ಅಡ್ಗೆ ಮಾಡ್ತಾವಳೆ, ಇಲ್ಲೇ ಮಲಗಿದ್ ಬೆಳಿಗ್ಗೆ ಎದ್ದು ಬರ್ತೀನಿ.
ಸರ್ ಗ್ಯಾಸ್
ಎಷ್ಟಣ್ಣ?
ಆ ಏ ಸುಮ್ನಿರವ,
ಒಂಬೈನೂರು.
ಆ ಮಾಮ ಕೊಟ್ರೆ ಅತ್ತೆ ಮಲಣೆ.
ನಾನೇ ಕೊಡ್ತೀನಿ.
ಏ ಕೊಟ್ರೆ ಅತ್ತೆ ಮಲಣೆ.
ಏ ಸುಮ್ನಿರವ, ಎಷ್ಟಣ್ಣ?
ಅತ್ತೆ ಮ ನೋಡಲ್ಲಿ ಅತ್ತೆ ಮಲಣೆ ಇಟ್ರು ಕೊಡ್ತೀಯಲ್ಲ ಮಾಮ.
ಅಲ್ಲ ಮರಿ ಓಡಿಸ್ತಾಳೆ.
ಸಚೆ, ಇನ್ಸ್ಟಾಗ್ರಾಮ ಬ್ಲೂ ಟಿಕ್ ಹಾಕ್ಸ್ಕೊಳ್ಳೋದು ಹೆಂಗೋ?
ಹ್ಮ್ ಮೊದ್ಲು ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟೋರಿ ಸಾಕೋದ್ ಕಲ್ತ್ಕೋ, ಆಮೇಲೆ ಬ್ಲೂಟಿಕ್ ಹಾಕ್ಸ್ಕೊಳ್ಳುವಂತೆ.
ಹ್ಞೂ, ಎಷ್ಟದು?
ಏಳ್ನೂರು ರೂಪಾಯಿ.
ಬೇಡ ಬಿಡಲೇ, ಒಂದು ಕೆ ಜಿ ಮಟನ್ ಬರ್ತದೆ.
ಮತ್ತೆ ಯಾಕೆ ಕೇಳ್ದೆ? ಓಕೆ ಬ್ರೆ ಬಾ ಮಾಮ್.
ಹ್ಮ್
ಅಪ್ಪ ಫ್ರೆಂಡು.
ಏನು ಕೆಲಸ ಮಾಡೋದಪ್ಪ?
ತಿಗಿಣೇರ ತಿಗಿಣೆಗೆ ಔಷಧಿ ಹೊಡಿಯದ್ರ. ಅಂಕಲ್, ಮುಂದಿನ ತಿಂಗಳು ನನ್ನ ಮದ್ವೆ, ಮನೆಯವರೆಲ್ಲ ಬರ್ಬೇಕ್ರ.
ಖಂಡಿತ ಬತ್ತೀವಪ್ಪ.
ಜ್ಯೂಸ್ ತಗೊಳಪ್ಪ. ಆ ಬೀಗ್ರೂಟ ಯಾವತ್ತಪ್ಪ?
ಆಂಟಿ ಇಲ್ರ, ನಮ್ ಕಡೆ ಬೀಗೂಟ ಮಾಡಲ್ರ.
ಹ್ಞೂ.
ಏನೋ ಬೀಗ್ರೂಟ ಇಲ್ವಾ? Die hard fans of non veg. ನಮ್ಮ ವಂಶದ ಫ್ಲಾಗ್ ಯಾವ್ದು ಗೊತ್ತೇನಾ? Black cover. ಬೇಳೆ ಸಾರು ಊಟಕ್ಕೆಲ್ಲ ಬರಲ್ಲ ನಾವು.
ಮಾಮ ಅದೇನ್?
ಮುಯ್ಯಿಗೆ ನೂರು ರೂಪಾಯಿ ಫೋನ್ ಪೇ ಮಾಡ್ತೀನಿ.